ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ವರ್ಷದಲ್ಲಿ ಆಷಾಢ ಪುಷ್ಯ ಮಾಸ ಬಿಟ್ಟರೆ ಮಿಕ್ಕೆಲ್ಲ ತಿಂಗಳು ಮದುವೆ, ಮುಂಜಿ, ಗೃಹ ಪ್ರವೇಶಗಳು ಧಾರಾಳವಾಗಿ ನಡೆಯುತ್ತೆ. ಹೀಗೆ ಯಾವುದೇ ಫಂಕ್ಷನ್ ಇದ್ರೂ ಮೊದಲು ಮನೆಗೆ invitation ತಲುಪತ್ತೆ. invitation ಅನ್ನೋದು ಕೇವಲ ಕಾಗದದ ಒಂದು ಚೂರಲ್ಲ. ಮದುವೆ ಎಲ್ಲಿ, ಯಾವಾಗ, ಎಷ್ಟು ಹೊತ್ತಿಗೆ ಅಂತ ಹೇಳೋ ಬರೀ ಪಾಂಪ್ಲೆಟ್ ಅಲ್ಲ. invitation ಅನ್ನೋದು ಪ್ರೀತಿಯ ಕರೆಯೋಲೆ, ಶುಭ ಸಮಾರಂಭದ ಒಂದು ದಾಖಲೆ. invitation ಅಂತ ಬಂದಾಗ ಕಾರ್ಡ್ ಸೈಜ್, ಕಲರ್, ಡಿಸೈನ್ ಎಲ್ಲ ನೋಡಿ ಸೆಲೆಕ್ಟ್ ಮಾಡ್ತೀವಿ. ಯಾವ ಭಾಷೆಯಲ್ಲಿ invitation ಪ್ರಿಂಟ್ ಮಾಡಬೇಕು, ಏನೆಲ್ಲ ಇನ್ಫಾರ್ಮೇಷನ್ ಅದರೊಳಗೆ ಇರಬೇಕು ಅಂತ ಗಮನ ಕೊಡ್ತೀವಿ. ಮನೆ ಮನೆಗೆ ಹೋಗಿ ಆತ್ಮೀಯವಾಗಿ ಕರಿತೀವಿ. ಇಷ್ಟೆಲ್ಲ ಗಮನ ಕೊಡೋ ನಾವು invitation ಮೇಲೆ ಹೆಸರು ಬರೆಯುವಾಗ ಯಾಕೆ ಸೋಮಾರಿತನ ತೋರಿಸ್ತೀವಿ? ನಿಮ್ಮ ಹೆಸರು ನಮ್ಮ ಮನದಲ್ಲಿದೆ ಅಂತ ಪ್ರತಿ ಕಾರ್ಡ್ ಮೇಲೆ ಪ್ರಿಂಟ್ ಹಾಕಿಸಿ ಹೆಸರು ಬರೆಯೋ ಗೋಜಿಗೆ ಹೋಗಲ್ವಲ್ಲ? ಕೇವಲ ಮೂರ್ನಾಲ್ಕು ಅಕ್ಷರದ ಹೆಸರನ್ನ ಕೇಳಿ ಬರೆಯೋದಕ್ಕೆ ಯಾಕೆ ಹಿಂದೇಟು? ಅಕಸ್ಮಾತ್ ನಾವು ಇನ್ವೈಟ್ ಮಾಡಬೇಕು ಅಂತ ಇರೋರ ಹೆಸರು ಮರ್ತಿದ್ರೆ ಕೇಳಿ ಬರೀಬಹುದಲ್ವಾ? invitation ಮೇಲೆ ಹೆಸರು ಬರೆದು ಆತ್ಮೀಯವಾಗಿ ಕರೆಯೋದು ಒಂದು ಸೌಜನ್ಯ. ಯಾರೋ ಕೆಲವರು ತಮ್ಮ ಸೋಮಾರಿತನಕ್ಕೆ, ಶೋಕಿಗೆ ಇಂತಹ ಸಂಪ್ರದಾಯವನ್ನು ಶುರು ಮಾಡಿದ ಮಾತ್ರಕ್ಕೆ ನಾವು ಅಂಧಾನುಕರಣೆ ಮಾಡಬೇಕಾ? ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.